ಇವತ್ತು ನಾನು ರುಚಿಕರವಾಗಿರುವಂತಹ ಒಂದು ತಿಂಡಿಯ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಸಾಮಾನ್ಯವಾಗಿ ನಾವು ರವೆ ಮೊಸರು ಹಾಕಿ ರವೆ ಇಡ್ಲಿ ಮಾಡ್ತೇವೆ, ಉದ್ದು ಅಕ್ಕಿ ಹಾಕಿ ಉದ್ದಿನ ಇಡ್ಲಿ ಮಾಡ್ತೀವಲ್ವ. ಇವತ್ತು ನಾನು ಅಕ್ಕಿ ಉದ್ದನ್ನು ಬಳಸದೆ ಮೃದುವಾಗಿ ಇಡ್ಲಿಯನ್ನು ಮಾಡ್ತಾಯಿದ್ದೀನಿ. ಅದರಲ್ಲೂ ಈ ಡಯಟ್ ಮಾಡೋರಿಗೆ ಅಥವಾ ಹೊಸ ಹೊಸ ತಿಂಡಿಗಳು ಬೇಕು ಅಂತ ಹೇಳೋರಿಗೆ ತುಂಬ ಯೂಸ್ ಆಗುವಂತಹ ರೆಸಿಪಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಈ ಇಡ್ಲಿ ಮಾಡೋದಕ್ಕೆ ನಾನಿಲ್ಲಿ ಓಟ್ಸನ್ನು ತೊಗೊಂಡಿದ್ದೀನಿ. ನಾನು ಈ ರೀತಿಯ ಓಟ್ಸನ್ನು ಒಂದು ಕಪ್ಪಿನಷ್ಟು ಓಟ್ಸನ್ನು ಬಾಣಲೆಗೆ ಹಾಕ್ಕೊಂಡು ಸ್ವಲ್ಪ ಅದು ಗರಿಗರಿ ಆಗಬೇಕು, ಅಂದರೆ ನಮಗಿದನ್ನ ಪುಡಿ ಮಾಡಲಿಕ್ಕಿದೆ, ಹಾಗಾಗಿ ಹುರಿಯೋದು ಹುರಿತಾ ಇದ್ದೇನೆ. ತುಂಬ ಏನು ಕೆಂಪಾಗೋ ತನಕ ಎಲ್ಲ ಹುರಿಬೇಕಂತ ಏನಿಲ್ಲ, ಅದು ಸ್ವಲ್ಪ ಮೆದು ಇರುತ್ತೆ, ಪುಡಿ ಮಾಡೋ ಕಷ್ಟ ಆಗುತ್ತೆ. ಹಾಗಾಗಿ ಚೂರು ಬೆಚ್ಚಗೆ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಕೈನಲ್ಲಿ ಮುಟ್ಟಿದ್ರೆ ಈ ರೀತಿ ಗರಿ ಗರಿ ಆಗಬೇಕು. ಅಷ್ಟು ಇದನ್ನು ಪುಡಿ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋದು. ಪುಡಿ ಮಾಡೋದು ಅಂತಂದರೆ ತುಂಬ ನುಣ್ಣಗೆ ಪೌಡರ್ ಮಾಡಬೇಡಿ, ಆವಾಗ ಇಡ್ಲಿ ಚೆನ್ನಾಗಾಗಲ್ಲ. ಸ್ವಲ್ಪ ತರಿ ತರಿಯಾಗೇ ಇರಬೇಕು, ರವೆ ರವೆ ಥರ. ನೋಡಿ, ಈ ಥರ ಇದ್ರೇ ಇಡ್ಲಿ ಚೆನ್ನಾಗಾಗತ್ತೆ. ಈ ರೀತಿ ನಾನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೇನೆ. ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಉದ್ದಿನಬೇಳೆ ಹಾಕ್ತಾ ಇದ್ದೀನಿ ಮತ್ತು ಕಡಲೆಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ರೀತಿ ತಿಂಡಿ ಮಾಡಿ ಬೋರ್ ಆದರೆ ಖಂಡಿತ ಓಟ್ಸ್ ಇಡ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಂತರ ಜೀರಿಗೆಯನ್ನು ಹಾಕ್ಕೊಂಡು ಒಂದು ಅರ್ಧ ಚಮಚ ಅರಿಶಿಣವನ್ನು ಸೇರಿಸ್ಬಿಟ್ಟು ಒಗ್ಗರಣೆ ಬಾಡೋ ತನಕ ವೆಯ್ಟ್ ಮಾಡಿ ಸಣ್ಣದಾಗಿ ಹೆಚ್ಚಿರುವಂತಹ ಹಸಿಮೆಣಸಿನ್ಕಾಯಿ ಮತ್ತು ತುರಿದಿರುವಂತಹ ಕ್ಯಾರೆಟ್ ಹಾಕ್ತಾ ಇದ್ದೇನೆ. ತುರಿದಿರುವಂತಹ ಶುಂಠಿನೂ ಸಹ ನಾನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇಲ್ಲಿ ಕ್ಯಾರೆಟ್ ಎಲ್ಲ ಆಪ್ಷನಲ್ ಮತ್ತು ಅರಿಶಿಣನೂ ಆಪ್ಷನಲ್. ನೀವು ಕ್ಯಾರೆಟ್ ಮತ್ತು ಅರಿಶಿಣ ಹಾಕ್ತಾ ಹೋದರೆ ಇಡ್ಲಿ ಬಿಳಿಯಾಗಿ ಬರುತ್ತೆ. ಬಣ್ಣ ನಿಮಗೆ ಹಳದಿಯಾಗಿ ಬೇಕು ಅಂತ ಆದರೆ ನೀವು ಕ್ಯಾರೆಟ್ ತುರಿಯನ್ನು ಹಾಕ್ಕೋಬೋದು. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸಿ ಇದಕ್ಕೆ ರವೆ ಹಾಕ್ಕೊಳ್ಳೋದು. ಎಷ್ಟು ಓಟ್ಸ್ ಪುಡಿಯನ್ನು ಹಾಕಿದ್ದೀವೋ ಅಷ್ಟೇ ರವೆ, ಒಂದು ಕಪ್ಪಿನಲ್ಲಿ ಒಂದು ಕಪ್ಪಿನಷ್ಟು ರವೆಯನ್ನು ಸೇರಿಸ್ಬಿಟ್ಟು ಅದನ್ನು ಸ್ವಲ್ಪ ಬೆಚ್ಚಗಾಗಬೇಕು. ರವೆನೂ ಅಷ್ಟೇ ತುಂಬ ಏನು ಹುರಿಯೋದು ಬೇಡ. ಒಗ್ಗರಣೆ ಒಟ್ಟಿಗೆ ಸ್ವಲ್ಪ ಬೆಚ್ಚಗಾಗೋ ತನಕ ಹುರ್ಕೊಂಡು ಫ್ಲೇಮನ್ನು ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡಿ. ಒಂದು ಪಾತ್ರೆಗೆ ಹಾಕ್ಕೊಂಡು ನಾನು ಇದನ್ನು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಪೂರ್ತಿಯಾಗಿ ತಣ್ಣಗಾದ ಮೇಲೆ ಇದಕ್ಕೆ ನಾವು ಮೊಸರನ್ನು ಸೇರಿಸ್ಕೋಬೇಕಾಗತ್ತೆ. ಈಗ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು ಮತ್ತು ನಾವು ಪುಡಿ ಮಾಡಿರುವಂತಹ ಓಟ್ಸ್ ಪುಡಿ ಏನಿದೆ ಅದನ್ನು ಸಹ ಸೇರಿಸ್ಕೊಳ್ಳೋದು. ಈ ಇಡ್ಲಿ ನಾನಾಗಲೇ ಹೇಳ್ದ ಹಾಗೆ ಡಯೆಟ್ ಮಾಡೋರಿಗೆ ಹೇಳಿ ಮಾಡಿಸಿದಂತಹ ರೆಸಿಪಿ. ನಂತರ ಇದಕ್ಕೆ ಹೆಚ್ಚಿರುವಂತಹ ಶುಂಠಿ, ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಕಪ್ಪಿನಷ್ಟು ಓಟ್ಸ್ ಮತ್ತು ಒಂದು ಕಪ್ಪಿನಷ್ಟು ರವೆ ತೊಗೊಂಡಿದ್ದೀನಲ್ಲ, ಸೊ ಹಾಗಾಗಿ ಒಂದು ಕಪ್ಪಿನಷ್ಟು ತಾಜಾ ಗಟ್ಟಿ ಮೊಸರನ್ನು ತೊಗೊಂಡಿದ್ದೇನೆ. ಮಜ್ಜಿಗೆ ಬೇಡ, ಮೊಸರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತೀರಾ ಹುಳಿ ಮೊಸರೆಲ್ಲ ಹಾಕಬೇಡಿ, ಇಡ್ಲಿ ಹುಳಿ ಆಗಿಬಿಡುತ್ತೆ. ಒಂದು ಕಪ್ಪಿನಷ್ಟು ಮೊಸರು ಮತ್ತು ಅದೇ ಕಪ್ಪಿನಲ್ಲಿ ಒಂದೂವರೆ ಕಪ್ಪಿನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ, ನಿಮಗೆ ಬೇಕು ಅಂತ ಆದರೆ ಇನ್ನೊಂದು ಸ್ವಲ್ಪ ಮೊಸರು ಅಥವಾ ನೀರನ್ನು ಸೇರಿಸ್ಕೊಳ್ಬೋದು. ಇದನ್ನು ಒಂದು ಇಪ್ಪತ್ತು ನಿಮಿಷ ನೆನಿಲಿಕ್ಕೆ ಬಿಟ್ಟರೆ ಚೆನ್ನಾಗಾಗತ್ತೆ. ಟೈಮ್ ಇದೆ ಅಂತ ಆದರೆ ನೆನೆಲಿಕ್ಕೆ ಬಿಡಿ. ಇಡ್ಲಿ ತಟ್ಟೆಗಳಿಗೆ ಎಣ್ಣೆಯನ್ನು ಸ್ವಲ್ಪ ಸವರಿ ಇಟ್ಕೊಂಡು ನೋಡಿ, ಈಗ ಇಪ್ಪತ್ತು ನಿಮಿಷ ಆಗಿದೆ, ಇದು ಚೆನ್ನಾಗಿ ನೆಂದಿದೆ. ರವೆ ಮತ್ತು ಓಟ್ಸ್ ಮೊಸರನ್ನೆಲ್ಲ ಹೀರ್ಕೊಂಡು ಸ್ವಲ್ಪ ಗಟ್ಟಿಯಾಗಿದೆ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಪ್ಯಾಕೆಟ್ನಷ್ಟು ಈನೋ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇನ್ಸ್ಟೆಂಟ್ ಇಡ್ಲಿ ಆಗಿರೋದ್ರಿಂದ ಈನೋ ಆಗಲಿ ಅಡುಗೆ ಸೋಡಾ ಆಗಲಿ ಹಾಕಿದ್ರೆ ಇಡ್ಲಿ ಪ್ಲಫಿಯಾಗಿ ಚೆನ್ನಾಗಿ ಬರುತ್ತೆ. ನಮಗೆ ಈನೋ ಅಥವಾ ಅಡುಗೆ ಸೋಡಾ ಹಾಕ್ಲಿಕ್ಕೆ ಇಷ್ಟ ಇಲ್ಲ, ಬೇಡ ಅಂತ ಆದರೆ ನೀವು ಅದನ್ನು ಹೀಗೆ ಹೀಗೇನೆ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಆವಾಗ ಸ್ವಲ್ಪ ಇಡ್ಲಿ ಗಟ್ಟಿಯಾಗತ್ತೆ ಅಷ್ಟೇ, ರುಚಿಯಲ್ಲೇನು ವ್ಯತ್ಯಾಸ ಆಗೋದಿಲ್ಲ. ಒಂದು ಅರ್ಧ ಕಪ್ಪಿನಷ್ಟು ನೀರನ್ನು ಸೇರಿಸಿ ಇಡ್ಲಿ ಹಿಟ್ಟಿನ ಹದಕ್ಕೆ ಇದನ್ನು ಮಾಡಿಕೊಂಡು ಗೋಡಂಬಿ ಚೂರುಗಳನ್ನು ಇಡ್ಲಿ ತಟ್ಟೆಗಳಿಗೆ ಹಾಕ್ಕೊಂಡು ಮಾಡಿರೋ ಹಿಟ್ಟುಗಳನ್ನು ಹಿಟ್ಟನ್ನು ಹಾಕಬೇಕು. ಮುಕ್ಕಾಲು ಭಾಗದಷ್ಟೇ ಹಾಕ್ಕೊಳ್ಳಿ, ಯಾಕೆಂದರೆ ಅದು ಉಬ್ಬಿ ಚೆನ್ನಾಗಿ ಬರುತ್ತೆ ಈನೋ ಹಾಕಿರೋದ್ರಿಂದ. ಈನೋ ಹಾಕಿದ್ಮೇಲೆ ತುಂಬ ಮಿಕ್ಸ್ ಮಿಕ್ಸ್ ಮಾಡೋದು ಅಥವಾ ತುಂಬ ಹೊತ್ತು ಇಡೋದು ಬೇಡ. ಈಗ ನೀರನ್ನು ಕುದಿಯಲಿಕ್ಕೆ ಇಟ್ಟು ಕುದ್ದಿರೋಂತಹ ನೀರಿಗೆ ಇಡ್ಲಿ ತಟ್ಟೆಗಳನ್ನು ಜೋಡಿಸಿ ಒಂದು ಹದಿನೈದು ನಿಮಿಷ ಇದನ್ನು ಸ್ಟೀಮ್ ಕುಕ್ ಅಂದರೆ ಹಬೆಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಮಾಮೂಲಿ ರವೆ ಇಡ್ಲಿ ಎಲ್ಲ ಎಷ್ಟೊತ್ತು ಬೇಯಿಸ್ತೀವೋ ಅಷ್ಟೇ ಹೊತ್ತು. ನೋಡಿ, ಚೆನ್ನಾಗಿ ಬೆಂದಿದೆ, ಒಳ್ಳೆ ಪರಿಮಳ ಸಹ ಬರ್ತಾ ಇದೆ. ಕೈಗೆ ಅಂಟಿಲ್ಲ, ಒಂದು ಚಮಚವನ್ನು ಹಾಕಿದ್ರೆ ನೀಟಾಗಿ ಬರ್ತಾ ಇದೆ. ಅಂಟಿಲ್ಲ ಅಂತಾದರೆ ಬೆಂದಿದೆ ಅಂತ ಅರ್ಥ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನೀಟಾಗಿ ತೆಕ್ಕೊಂಡ್ರೆ ಇಡ್ಲಿ ಸ್ಟ್ಯಾಂಡ್ಗೂ ಸಹ ಚೂರು ಕಚ್ಕೊಳ್ಳೋದಿಲ್ಲ. ಇದು ಸ್ವಲ್ಪ ಬಿಸಿ ಇದೆ, ಆದರೂ ತೆಗಿತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿರುವಂತಹ ಓಟ್ಸ್ ಇಡ್ಲಿ ತಯಾರಾಯಿತು. ನಾವಿದಕ್ಕೆ ತರಕಾರಿ ಎಲ್ಲ ಹಾಕಿದ್ದೇವೆ, ಒಗ್ಗರಣೆ ಹಾಕಿದ್ದೇವೆ, ಹಸಿಮೆಣಸು ಹಾಕಿದ್ದೇವೆ. ಹಾಗಾಗಿ ಇದಕ್ಕೇನು ಅಂಥ ಸಾಂಬಾರು ಬೇಕು, ಚಟ್ನಿ ಬೇಕು ಅಂತಲೂ ಇಲ್ಲ. ತುಪ್ಪದ ಜೊತೆ ಅದಿಸಿ ತಿನ್ನಲಿಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ. ರುಚಿ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಓಟ್ಸ್ ಇಡ್ಲಿ ತಯಾರಾಯಿತು. ನೀವು ಸಹ ಹೊಸ ರೆಸಿಪಿಯನ್ನು ಹುಡುಕ್ತಾ ಇದ್ದೀರಾ, ಹಾಗಿದ್ರೆ ಈ ರೆಸಿಪಿಯನ್ನು ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮರಿಬೇಡಿ. ನಾನು ಈ ಇಡ್ಲಿಗೆ ಸಾಂಬಾರು ಮಾಡಿದ್ದೆ, ಸೊ ಸಾಂಬಾರು ಜೊತೆ ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.